ಈ ಪಾಟೀಲ ಈ ರಾಜ್ಕೆಂಬ ಚಕ್ರದಲ್ಲಿ ಒಳ್ಳೆಯದನ್ನೇ ನಟನೆ ಮಾಡಿ ಜೀವನದಲ್ಲಿ ಸೋಲಿಲ್ಲದ ಸರದಾರಂತೆ ಮಿಂಚಿನ ಸಂಚಾರ ಮಾಡುವ ಈ ಪಾಟೀಲ್ ಅಡಿಯಲ್ಲಿ ಹಂದಿಯಾಗಿ ಹೊರಳಾಡಬೇಕೆಂದಿರುವ ಶಿವರಾಯ ನನ್ನ ಮರ್ಯಾದೆ ಎಂಬ ಮೂಲ ಕಳೆಯಲು ಸನ್ನಿದ್ಧರಾಗಿ ನಿಂತಿದ್ದಾರೆ. ಆದರೆ ಅವೆರಡು ಕತ್ತೆಗಳು ಹೇಗೆ ಬೇಟೆಯಾಡಿ ಯಮಲೋಕಕ್ಕೆ ಕಳಿಸಬೇಕೆನ್ನುವುದು ಅದು ನನಗೆ ಚೆನ್ನಾಗಿ ಗೊತ್ತು. ಹೇ ರಾಯ ಶಿವ, ಮೂರು ಹೊಳೆ ಸಾಲಿನ ಹುಲಿ ಬದಿ ಪಡೆದ ಈ ಪಾಟೀಲ ಈ ಸಮಾಜದಲ್ಲಿ ಮಾಡಿದೆ ಮಾಟ, ಆಡಿದೆ ಆಟ. ಸಂಗ್ಯಾ, ಏ ಸಂಗ್ಯಾ,
ಹೇಳ್ರಪ್ಪ. ಮಂತ್ರಿಗಳೇ, ನಿಮ್ಮ ಗುಡುಗ ಸಿಡಿಲು ಅರಬಟ್ಟಿನ ಮಾತುಗಳೇ ರೀ. ಎಲ್ಲ ರೈತರು ಹೊಲ ಬಿಟ್ಟು ಕೊಡ್ತಾ ಅಂದ್ರಿ. ಆದ್ರ
ಸಂಗ್ಯಾ, ಆದ್ರೆ ಎಂಬ ಕೆಟ್ಟ ವಾಣಿಯನ್ನು ನನ್ನ ಕಿವಿಗೆ ಬೀಸಬೇಡ.
ಹಾ
ಯಾರು ಕೊಡುವುದಿಲ್ಲವೆಂದು ಅಷ್ಟೇ ಮಗಳು.
ಮತ್ತಾರ್ರಿ, ಆ ರೈತ ಹುಲಿ ಅನಿಸ್ಕೊಂಡವ ಶಿವಂತಮ್ಮ ಆದಲ್ರಿ ಮಗ ಅವ ವೀರ. ಆ ಮಕ್ಕಳಂದ್ರ ಹೊಲ ಬರ್ದು ಕೊಡಲ್ಲ, ಬೇಕಾದ್ರೆ ನಮ್ಮ ಪ್ರಾಣ ಕೊಡ್ತಾವಂದ್ರಿ ಸಾವ್ಕಾರ.
ಏನು ನನ್ನ ಎದುರಾಗಿ ಮಾತಾಡ್ತಿದ್ದಾನೆ ಮಂಜ ನನ್ನ ಮಗ?
ಹಾ ಹೌದ್ರಿ. ಅವನ ಭಾಳ ಮಾತಾಡ್ ನಾವು ಕುರ್ಸಾಲ್ಯ ಬರ್ಲಿ ಅವ ಮಗ ದಮ್ರಿ.
ಹೌದು ಪಾಟೀಲ್, ರೈತನ ಮಕ್ಕಳು ಭಿಕಾರಿಗಳಲ್ಲ, ಶಾಂತಿ ತಾಳ್ಮೆಯಿಂದ ನಡೆದುಕೊಳ್ಳುವ ಸರಳ ಮೂರ್ತಿಗಳು. ರೊಚ್ಚಿಗೆದ್ದರೆ ನಿಮ್ಮಂತ ರಾಜಕಾರಣಿಗಳ ಹಸಿದು ತಿನ್ನುವ ಹಸಿದ ಹೆಬ್ಬುಲಿಗಳು. ಕರುಣೆಯಿಂದ ನಡೆದುಕೊಂಡರೆ ದೇವ ಮಾನವ.
ಇದ್ರಾಗ ವಿಚಾರ ಮಾತು ಎಲ್ಲಿದ್ ಬತ್ತು ತಮ್ಮ ಅಂತೀನಿ. ಅದು ಹೊಲ ಇಟ್ಕೊಂಡು ಏನು ನೆಕ್ತ ಏನದಕ್ಕೆ ಸೋಮ ಕೊಟ್ಟು ಬಿಡು ಕುರುಸಾಲೆ. ಅದಕ್ಕೆಲ್ಲ ನಿಮ್ಗೆ ನೌಕರಿ ಹಚ್ತೇವೆ, ಅದ್ರಾಗ ಕಾರ್ಖಾನೆ ನೀವು ನೌಕರಿ ಹಚ್ತೀವಿ, ನಿಮ್ಗೆ ನಿಮ್ಮ ಮಕ್ಳಿಗೆಲ್ಲ ನೌಕರಿ ಹತ್ತದ, ಸುಮ್ಮ ಕೊಟ್ಬಿಡು.
ಏ ಮುದುಕ, ಭೂಮಿಯು ರೈತನ ನರನಾಡಿ ಜೀವನದಿಂದ ಬದುಕುವರೆ ನಾವು.
ಹಾ.
ನಾವು ಪ್ರಾಣ ಕೊಡಲು ಸಿದ್ಧ, ಆದರೆ ಒಂದು ಇಂಚ ಭೂಮಿಯನ್ನು ನಿಮಗೆ ಫ್ಯಾಕ್ಟರಿ ಕಟ್ಟಲು ಕೊಡುವುದಿಲ್ಲ. ಒಂದು ವೇಳೆ ಅಪ್ಪಿತಪ್ಪಿ ರೈತನ ಮನೆಗೆ ಬಂದಿದಾದರೆ ನಿಮ್ಮ ಸಾವು ಅವತ್ತೇ ಮಟ್ಯಾಸ್.
ಐ ಸಕ್ಕಿನ ಗೂಳಿ, ನಿನ್ನಂತ ಸೂರ್ಯ ರೈತರ ಎಲೆ ಮೇಲೆ ಒದ್ದು ಹೇಗೆ ಭೂಮಿಯನ್ನು ಭರಿಸಿಕೊಳ್ಳಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ.
ರೆಡ್ಡಿ, ಈ ಧ್ಯೇರ್ ಈ ರೈತನ ಧ್ಯೇಯದ ಮೇಲೆ ನಿನ್ನ ಕಾಲು ಅಲ್ಲ, ಕೈ ಸುಂಕಿದರೆ ಸಾಕು, ಕ್ಷಣದಲ್ಲಿ ನಿಮ್ಮನ್ನು ತಗಡಿ ಒಸಗಿದಂತೆ ಒಸಗಿ ನಿಮ್ಮ ರಕ್ತವನ್ನು ನೀರಿನಂತೆ ಘಟಘಟನೆ ಕುಡಿಯುತ್ತಾನೆ ಭೂಮಿ ತಾಯಿಯ ಚೊಚ್ಚಿಲ ಮಗ.
ಭೂಮಿ ತಾಯಿಯ ಚೊಚ್ಚಿಲ ಮಗ. ಏ ವೀರ, ಮಾತುಗೊಮ್ಮೆ ರೈತ ರೈತತೆ ಏಕೆ ಕಾಗಿ ಅಂತ ಕಿರಿಚಿಕೊಳ್ಳುತ್ತೀಯ? ರೈತರು ಎಂದ ಮಾತ್ರ ಕೇವಲ ಆಕಾಶದಿಂದ ಇಳಿದು ಬಂದ ದೇವರ ಮಕ್ಕಳು ಅಲ್ಲ. ಮೂರು ಹೊತ್ತು ಕೂಳಿಗೆ ಗತಿ ಇಲ್ಲದವನಿಗೆ ಎಷ್ಟೊಂದು ಸೊಕ್ಕು ಇರಬೇಕಾದರೆ, ಹೇ ಸೊಕ್ಕೆ, ಇನ್ನು ಈ ಕೆಂಪು ಗೊಟ್ಟದ ಕಾರಿನಲ್ಲಿ ಕುಳಿತುಕೊಂಡ ಈ ಪಾಟೀಲಿಗೆ ಎಷ್ಟೊಂದು ಸೊಕ್ಕಿರ್ಬೇಕಲ್ಲ ಮಗನೇ.
ಏ ಪಾಟೀಲ್, ಮುಚ್ಚು ಬಾಯಿ ಲೋಪರ ಮಂತ್ರಿ. ನೀನು ಖಾದಿ ತೊಟ್ಟು ಹೊಟ್ಟೆ ತುಂಬ ಊಟ ಮಾಡಿ ನಿನ್ನನ್ನು ಈ ಕೆಂಪ ಗೂಟದ ಕಾರಿನಲ್ಲಿ ಮೆರೆಯಲು ಹಚ್ಚಿದವರು ಈ ನಾಡಿನ ರೈತ ಜನಾಂಗ ಅನ್ನುವುದನ್ನು ಜ್ಞಾಪಕದಲ್ಲಿ ಇಟ್ಟುಕೋ.
ಜ್ಞಾಪಕ ಎಲೇ ಕೆಟ್ಟ ರಕ್ತಕ್ಕೆ ಹುಟ್ಟಿದ ಸೂಳೆಯ ಮಗನ, ನಮ್ಮ ಮಂತ್ರಿಗಳು ಸುಮ್ಮನಿದ್ದರೆ ಅತಿಯಾದ ನಿನ್ನ ಮಾತುಗಳನ್ನು ಕೇಳಿ ನಮ್ಮ ಸಿಟ್ಟು ಎತ್ತಿಗೇರಲು ಹತ್ತಿದೆ.
ಏ ವೀರ, ಸುಮ್ಮನೆ ಒಪ್ಪಿಕೊಂಡು ನಿನ್ನ ಹೊಲ ಮತ್ತು ಇನ್ನುಳಿದ ರೈತರ ಹೊಲವನ್ನು ಬಳಸಿಕೊಡುತ್ತೀಯೋ ಅಥವಾ ನಿಮ್ಮ ಅಣ್ಣನಂತೆ ಜೈಲಿನಲ್ಲಿ ಹಳಿಸಿದ ಅನ್ನ ತಿನ್ನುತ್ತಾ ನಾಯಿಯಂತೆ ಬೀಳುತ್ತೀಯೋ? ಹಾ, ಬೊಗಳಲೇ ಮೊದಲು ಬೊಗಳು.
ರೆಡ್ಡಿ, ರೈತನ ಮಕ್ಕಳು ಯಾವತ್ತಿದ್ದರೂ ಒಂದೇ ಮಾತು, ಒಂದೇ ಗುರಿ. ನಿಮ್ಮ ತರ ಉಸಬಳ್ಳಂತೆ ನಾಲಿಗೆಯನ್ನು ತಿರುಗಿ ಹಾಕುವ ಜಾತಿಯಲ್ಲ ನಮ್ಮದು. ಬೇಕಾದರೆ ಪ್ರಾಣ ಕೊಡಲು ಸಿದ್ಧ, ಆದರೆ ಒಂದು ಇಂಚ ಭೂಮಿ ಸಹಿತ ನಿಮಗೆ ಫ್ಯಾಕ್ಟರಿ ಕಟ್ಟಲು ಕೊಡುವುದಿಲ್ಲ.
ಅದು ನನಗೆ ಗೊತ್ತು. ನೋಡು ವೀರ, ಈ ಊರಿನ ಎಲ್ಲ ರೈತರು ತಮ್ಮ ಇಚ್ಛೆಯಂತೆ ತಮ್ಮ ಭೂಮಿಯನ್ನು ಫ್ಯಾಕ್ಟರಿ ಕಟ್ಟಲು ಕೊಡಲು ಮುಂದೆ ಬಂದಿದ್ದಾರೆ. ಆದರೆ ನೀನೊಬ್ಬನೇ ಬೇಕಾದ್ರೆ ಪ್ರಾಣ ಕೊಡ್ತೀನಿ, ಈ ಭೂಮಿಯನ್ನು ಕೊಡುವುದು ನೀನು ಕೊಡುವುದಿಲ್ಲ ಅಂತ ಹೇಳಿದ್ದು ನಿಜವೇ?
ಏ ವೀರ, ಏಕೆ ನಾಯಿಯಂತೆ ಬೊಗಳಿ ನಮ್ಮ ಕೈಯಿಂದ ಹೊಡೆತ ತಿಂದು ಸಾಯುತ್ತೀಯ? ಹಾ, ಐವತ್ತು ಲಕ್ಷ ರೂಪಾಯಿ ಕೊಡುತ್ತೇವೆ, ಬಿಟ್ಟು ಕೊಡಿಸು ನಿಮ್ಮ ಭೂಮಿಯನ್ನು.
ಈ ರೈತನ ಮಗ ಒಂದೇ ರಕ್ತಕ್ಕೆ ಹುಟ್ಟಿದವನು, ಬೇಕಾದರೆ ಪ್ರಾಣ ಕೊಡಲು ಸಿದ್ಧ, ಆದರೆ ನಿಮಗ ಭೂಮಿಯನ್ನು ಕೊಡುವುದಿಲ್ಲ.
ಹೇ ಸಂಖ್ಯಾ, ಚಾಟಿಯನ್ನು ತೆಗೆದುಕೊಂಡು ಬಾರು. ಈ ಮಗನ ಮೈ ಚರ್ಮ ಸುಲಿಯುವಾಗಿ ಬಾಳಿದ್ರೆ ಬುದ್ಧಿ ಬರುತ್ತದೆ ಬಡ ಭಿಕಾರಿಗೆ. ಹೇ ಜಾನಿ, ಕಟ್ಟಿ ಹಾಕೋ ಈ ಮಗನನ್ನು.
ಆಯ್ತು ದಣಿಗಳೇ, ನೀವು ಹೇಳಿದ ಮೇಲೆ ಈ ಜಾನಿದ ಕೆಲಸನೇ ಅಷ್ಟೇ. ನಡೆಯಲೇ ವೀರ, ಎಷ್ಟು ಪ್ರಗತಿಯಾಯಿ ನಮ್ಮ ಮಂತ್ರಿಯ ಮುಂದೆ.
ಅನುಭೋಗಿಸೋ ಮಗನೇ, ಅನುಭೋಗಿಸೋ. ಹೇ ಮಗನ ರಾಯ, ಅನುಭೋಗಿಸು ಮಗನೇ, ಅನುಭೋಗಿಸು.
ನಿಲ್ಲಿಸಲೇ ಕತ್ತೆಗಳೇ, ನಿಮ್ಮಂತ ಪಾಪಂತನಿಗೆ ದುಡಿದು ಅನ್ನ ಹಾಕುವ ಅನ್ನದಾತನಿಗೆ ಅನ್ಯಾಯವಾಗಿ ಹೊಡೆಯುತ್ತಿದ್ರಲ್ಲ ಮೂರು ಬಿಟ್ಟು ನಿಂತ ಭ್ರಷ್ಟ ಪಾಪಿಗಳೇ.
ರಾಯ, ಹಾ, ವಿಷ ತುಂಬಿದ ಈ ನಾಗ, ವಿಷ ತುಂಬಿದ ಈ ಸರಸದೊಂದಿಗೆ ಸರಸವಾಡುವ ಹುಚ್ಚ ಹವ್ಯಾಸ ನಿನಗೇಕೆ? ಹಾ, ಸುಮ್ಮನೆ ವಾಪಸ್ ಹೋದರೆ ಸರಿ, ಇಲ್ಲದಿದ್ದರೆ ಈ ನಿನ್ನ ಗಂಡಸ್ಥ ನರಗಳನ್ನೇ ಕತ್ತರಿಸಿ ಇದ್ದು ಇಲ್ಲದಂತೆ ಜೀವಂತ ಶವ ಮಾಡಬೇಕಾಗುತ್ತದೆ ಮಗನ, ಎಚ್ಚರ.
ಏ, ನನಗೆ ಎಚ್ಚರ ಹೇಳುವ ಹುಚ್ಚು ಮುಂಡೆಯ ಮಗನೇ, ನಾನು ಹಾಗೆ ಬರೆಗಾಲಿನಿಂದ ಹೋಗಲು ಬಂದಿಲ್ಲ. ಮುದ್ದ ಪ್ರಜೆಗಳ ರಕ್ತವನ್ನು ಹೀರಿ ರಕ್ತ ಬೀಜಾಸುರ ನಾನು. ಅರ್ಥಾರ್ಥ ನಿಮ್ಮಂತ ಪಾಪಾತ್ಮರ ಸಂದಿಲ್ಲದ ಸುಡುಗಾಡಕ್ಕೆ ಎಳೆದುಕೊಂಡು ಹೋಗಲು ಬಂದ ಯಮರಾಜ ನಾನು.
ಯಮರಾಜ, ಏ ರಾಯ, ನಿಮ್ಮಂಥ ದೇವಾನ ದೇವತೆಗಳು ನನಗೆ ಅಂಜಿ ಓಡಿ ಹೋಗಿ ಮೂಲೆ ಹಿಡಿದು ಅಡಿಗೆ ಕುಳಿತಿರುವಾಗ ನೀನ್ಯಾವ ಯಮರಾಜನೇ? ಏ ಮಗನೇ, ಸುಮ್ಮನೆ ಶಿವದೊಂದಿಗೆ ಹೋರಾಡಿ ಮಣ್ಣ ಮುಕ್ಕಬೇಡ, ಹೊರಟು ಹೋಗು ಇಲ್ಲಿಂದ.
ಹೇ ಮಂತ್ರಿ, ನಿನ್ನ ಗೊಳ್ಳ ಅವಾಜಿಗೆ ಅಂಜುವ ಇಲಿಯಲ್ಲ ನಾನು, ಇದು ರೈತ ಹುಲಿ. ನೀನು ಎಷ್ಟು ಬಡವರ ರೈತ ರಕ್ತವನ್ನು ಹೀರಿ ಅವರ ಬೆನ್ನಿಗೆ ಚೂರಿ ಹಾಕಿ ಚೂರಿ ಹಾಕಿದ ನಿಮ್ಮನ್ನು ತುಂಡ ತುಂಡಾಗಿ ಕತ್ತರಿಸಲೆಂದು ಆ ಸೃಷ್ಟಿಕರ್ತ ಬ್ರಹ್ಮನೇ ಕಳಿಸಿದ್ದಾನೆ ನನಗೆ ಇಲ್ಲಿಗೆ.
ಹೋ ಗಂಡುಗಳೇ, ರಾಯ, ನಮ್ಮ ಮೋಸದ ಬುದ್ಧಿಯನ್ನು ತುಂಡು ತುಂಡಾಗಿ ಕತ್ತರಿಸಲು ಬಂದ ಆ ಬಂಡ ಸೂಳೆಯ ಮಕ್ಕಳ ರುಂಡವನ್ನೇ ಮುಂಡದಿಂದ ಕತ್ತರಿಸಿ ರಕ್ತ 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 ಕುಡಿಯಬಲ್ಲರು ಈ ಜೋಡಿ ಜನನಾಯಕರು.
ಜೋಡಿ ನಾಯಕರು ನಿಮ್ಮಂತ ಮೂರು ಬಿಟ್ಟ ಭ್ರಷ್ಟಾಚಾರಿಗಳನ್ನು ಹೋರಾಡುವುದ ಗೊತ್ತು, ಪ್ರಸಂಗ ಬಿದ್ದರೆ ನಿಮ್ಮ ಎದೆ ಗುಂಡಿಗೆ ನಿಲ್ಲಿಸುವುದನ್ನು ಗೊತ್ತು. ಸುಮ್ಮನೆ ಮರ್ಯಾದೆಯಿಂದ ನಮ್ಮ ವೀರರನ್ನು ಕಳಿಸಿಕೊಟ್ಟರೆ ಒಳ್ಳೆಯದು, ಇಲ್ಲವಾದರೆ ಮುಂದೆ ಆಗೋದು ರೈತರ ಕ್ರಾಂತಿನೇ ಬೇರೆ.
ರೈತ.
ರೈತ ಮಣ್ಣಿನ ಮಗ ಎನ್ನುವ ಹುಚ್ಚ ಕುನ್ನಿಯೇ ಸರ್ಕಾರದಿಂದ ರೈತರಿಗೆ ಸಾಕಷ್ಟು ಅನುಕೂಲ ಮಾಡಿಸಿಕೊಟ್ಟಾಗಲೇ ಎಂದು ರೈತ ಸೊಕ್ಕಿನ ಗೂಳಿಯಂತೆ ರಾಜಕಾರಣಿಗಳ ಮೇಲೆ, ಸರ್ಕಾರದ ಅಧಿಕಾರಿಗಳ ಮೇಲೆ ಅವನೊಬ್ಬ ಗುಂಡಾಗಿರಿ ಮಾಡುತ್ತಾನೆ.
ಲೇ ಮಂತ್ರಿ, ಬಾಯಿ ತೊಳೆದುಕೊಂಡು ಮಾತನಾಡು. ರೈತರ ಹೆಚ್ಚು ರೈತರ ಹೆಸರು ಎತ್ತುವ ಯೋಗ್ಯತೆ ನಿನಗೂ ಇಲ್ಲ, ನಿಮ್ಮ ಸರ್ಕಾರಕ್ಕೂ ಇಲ್ಲ. ರೈತ ಮೈ ತುಂಬ ಸಾಲ ಮಾಡಿಕೊಂಡು ಹೊಲಕ್ಕೆ ಬೀಜಗಳನ್ನು ಹಾಕಿ ಮಳೆ ಬಾರದ ಕಂಗಾಲಾಗಿ ಇದ್ದ ಬೆಳೆಯನ್ನು ಕೈ ಕೊಟ್ಟಾಗ ರೈತ ಸಾಲಕ್ಕೆ ಅಂಜಿ ನೇಣು ಹಾಕಿಕೊಂಡರೆ ಆ ರೈತ ಸಾಲಕ್ಕೆ ನೇಣು ಹಾಕಿಕೊಂಡು ಸತ್ತಿಲ್ಲ, ಸೆರೆ ಕುಡಿದು ಸತ್ತಿಲ್ಲ ಹೇಳ್ತದೆ ನಿಮ್ಮ ಸರ್ಕಾರ. ಆ ನಿಮ್ಮ ಸರ್ಕಾರಕ್ಕೆ ರೈತನ ಬಗ್ಗೆ ಸ್ವಲ್ಪವಾದರೂ ಕರುಣೆವಿಲ್ಲ.
ಓ ಕರುಣೆ! ರಾಯ, ಓಟು ಕೊಟ್ಟ ಮತದಾರರ ಮೇಲೆ ಕರುಣೆಯನ್ನು ತೋರಿಸುತ್ತಾ ಹೋದರೆ ಇಲೆಕ್ಷನ್ ವೇಳೆಯಲ್ಲಿ ನಾವು ನೀರಿನಂತೆ ಹಣ ಹರಿಸಿ ಪಾರ್ಟಿಯ ಲೀಡರ್ಗೆ ದುಡ್ಡು ಕೊಟ್ಟು ಟಿಕೆಟ್ ಪಡೆದುಕೊಂಡಿದ್ದು, ಈ ಎಲ್ಲ ಲೆಕ್ಕ ಹಾಕಿ ಬಡ್ಡಿ ಸಮೇತ ಹಣ ವಾಪಸ್ ಪಡೆಯದೆ ಹೋದರೆ ಹ್ಮ್ ರಾಯ, ನಾವು ಕೈಯಲ್ಲಿ ಒಂದು ತಿರುಪೆಯ ಬಟ್ಟಲವನ್ನು ಹಿಡಿದು ಬ್ರಹ್ಮಲಿಂಗೇಶ್ವರ ಗುಡಿಯ ಮುಂದೆ ಭಿಕ್ಷೆ ಬೇಡಬೇಕಾಗ್ತದ ಮಗನ, ಭಿಕ್ಷೆ. ರಾಯ, ಸಮಯ ಬಂದಾಗ ನಿನ್ನ ಮಾವನ ಭೂಮಿಯಲ್ಲಿ ಹೇಗೆ ಬರೆಸಿಕೊಂಡು ಅಲ್ಲಿ ನಮ್ಮ ಅಬಕಾರಿ ಫ್ಯಾಕ್ಟರಿಯನ್ನು ಹೇಗೆ ಕಟ್ಟಬೇಕೆಂದು ನನಗೆ ಚೆನ್ನಾಗಿ ಗೊತ್ತಿದೆ.
ಕೇಕೆ
ಏ ಕೇಕೆ, ಹೆಚ್ಚಿಗೆ ತಲೆಕೆಡಿಸಿಕೊಳ್ಳಬೇಡ. ಮೊದಲು ಪೊಲೀಸ್ ಸ್ಟೇಷನ್ಗೆ ಒಂದು ಕಾಲ್ ಮಾಡು. ಇಡೀ ಕರ್ನಾಟಕದ ಪೊಲೀಸ್ ಸ್ಟೇಷನ್ ಅವರ ಹೊಲಕ್ಕೆ ಬಂದು ನಿಲ್ಲುತ್ತದೆ. ಆಮೇಲೆ ತಮ್ಮ ಜಮೀನನ್ನು ತಾನೇ ಬರೆದು ಕೊಡುತ್ತಾರೆ.
ಲೇ ಪಾಟೀಲ, ನಾವು ಓಟು ಹಾಕಿ ಕಳಿಸಿದ್ದು ನಿಮಗೆ ಬರೇ ಐದು ವರ್ಷ ಅಧಿಕಾರ ಕೊಟ್ಟಿರುತ್ತಾರೆ. ಆದರೆ ಈ ರೈತನ ಮಕ್ಕಳಿಗೆ ಆ ಶಿವ ಅಧಿಕಾರ ಕೊಟ್ಟುದು ಈ ಲೋಕ ಬುಡ ಮೇಲೆ ಆಗುವವರೆಗೂ. ಲೇ ಪಾಟೀಲ, ಇಂದಿಲ್ಲ ನಾಳೆ ಈ ರೈತ ನಿಮ್ಮ ಕರ್ಮದ ದೀಪವನ್ನು ನಂದಿಸಿ ಧರ್ಮದ ಜ್ಯೋತಿ ಹಚ್ಚ ಹಚ್ಚುತ್ತಾನೆ.
ನಿಮ್ಮ ಬಳಿ ಆ ಗಂಡಸ್ತನವಿದ್ದರೆ ಬಂದು ತಡೆಯಿರಿ ಸಿಂಹದ ಮರಿಯನ್ನು.
ರಾಯಣ್ಣ, ನಿಲ್ಲು ಸ್ವಲ್ಪ. ಹೇ ಪಾಟೀಲ್, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷವಾಯಿತು, ಇನ್ನೂ ನಿಮ್ಮ ರಾಜಕಾರಣಿಯವರ ಸ್ವಾರ್ಥ ಹೋಗಿಲ್ಲ. ಏಯ್, ನೀನು ನಿಜವಾಗ ನಿಮ್ಮ ತಂದೆಯ ರಕ್ತಕ್ಕೆ ಹುಟ್ಟಿದವನಾಗಿದ್ದರೆ ನಾಳೆ ನಮ್ಮ ಭೂಮಿ ತಾಯಿ ಮಡಿನಲ್ಲಿ ಕಾಲಿಡಿರಿ ನೋಡೋಣ. ಕ್ಷಣದಲ್ಲಿ ನಿಮ್ಮ ರುಂಡವನ್ನು ಕರೆದು ಯಮಲೋಕಕ್ಕೆ ಕಳಿಸದಿದ್ದರೆ ನಾವು ನಿಮಗ ರೈತ ಯೋಗಿ ಎಚ್ಚರಿಕೆ ಗಂಟೆ ಬಾರಿಸಿ ಹೋಗುತ್ತಿದ್ದಾನೆ. ರಾಯಣ್ಣ, ನಡೆ ಹೋಗೋಣ.
ನಡೆ ಹೋಗೋಣ.
ಎಚ್ಚರಿಕೆಯ ಗಂಟೆ. ಹೋಗು ಮುಟ್ಟಾಳೆ, ಹೋಗಿ ಹೋಗಿ. ಈ ಪೋಟಿಲ ಕುಟಿಲ ಕಾರ್ಯಸ್ಥಾನದ ಕೈ ಚಳಕ ಬುದ್ಧಿ ನಂದು ಹಣೆ ಬರ ಗೀಚಿದ ಬ್ರಹ್ಮನಿಗೆ ತಿಳಿದಿಲ್ಲ. ಅಂದ ಮೇಲೆ ನಾನು ನಿಮ್ಮಂತ ಕುನ್ನಿಗಳಿಗೆ ಹೇಗೆ ಪಾಠ ಕಲಿಸಬೇಕೆನ್ನುವುದು ನನಗೆ ಚೆನ್ನಾಗಿಯೇ ಗೊತ್ತು. ಏ ರಾಯ, ಇಂದಿನಿಂದ ಪ್ರಾರಂಭವಾಯಿತು ನಮ್ಮ ನಿಮ್ಮ ನಡುವಿನ ಪ್ರಳಯದ ಮಹಾಯುದ್ಧ.
ಮಂತ್ರಿಗಳೇ, ಈ ಮಹಾ ಎಂಬ ಯುದ್ಧಕ್ಕೆ ನಾನು ಸಾರಥಿಯಾಗಿ ನಿಲ್ಲುತ್ತೇನೆ.
ಕೇಕೆ, ಈ ಮಂತ್ರಿ ಹೆಸರು ಕೇಳಿದ್ರೆ ಇಡೀ ರಾಜ್ಯವೇ ಭೂಕಂಪದಂತೆ ಗಡಗಡನೆ ನಡುಗುತ್ತಿರುವಾಗ ಇನ್ನು ಒಬ್ಬ ಮಾಮೂಲಿ ರೈತ ಕುನ್ನಿಯ ಬಾಲು ಹೇಗೆ ಕತ್ತರಿಸಬೇಕೆನ್ನುವುದು ನನಗೆ ಚೆನ್ನಾಗಿಯೇ ಗೊತ್ತು. ಹಾಗಾಗಿ ನಡೆಯಿರಿ, ಎಲ್ಲರೂ ಕೂಡಿಕೊಂಡು ಒಳಗೆ ಹೋಗೋಣ.
ಆ ನಡೆ ಮಂತ್ರಿಗಳೇ.